ಬಗ್ಗೆ, ಸರ್ ಮೇಡಮ್ಗಳ ಬಗ್ಗೆ ಏನ್ ಅನ್ಸುತ್ತೆ ಅನ್ನೋದು ನಾ ಕವನದ ರೂಪದಲ್ಲಿ ಅವ್ರಿಗೆ ಹೇಳ್ಬೇಕಂತ ಬಯಸ್ತೀನಿ. ಆ, ಮೊದ್ಲ ಪ್ರಿನ್ಸಿಪಲ್ ಮ್ಯಾಮ್ ಅಂಡ್ ಸರ್, ಇವ್ರ ಕೆಲಸದಲ್ಲಿ ತಗೊಳಲ್ಲ ಯಾವತ್ತೂ ರೆಸ್ಟು. ಇವ್ರು ಕೊಡ್ತಾರೆ ಜೀವನಕ್ಕೆ ಒಳ್ಳೆ ಸಜೆಸ್ಟು. ಇವ್ರ ಮೇಲಿದೆ ತುಂಬಾ ರೆಸ್ಪೆಕ್ಟು. ಸಿಲ್ವಿಯಾ ಮ್ಯಾಮ್, ಇವ್ರು ತುಂಬಾ ಇವ್ರದ್ದು ತುಂಬಾ ಒಳ್ಳೆ ನೇಚರು. ಇವ್ರು ಅರ್ಥ ಮಾಡಿಸ್ತಾರೆ ತುಂಬಾ ಚೆನ್ನಾಗಿ ಅನಾಟಮಿ ಸ್ಟ್ರಕ್ಚರು. ಇವ್ರು ಹೇಳಿದ್ದನ್ನ ಕೇಳಿದ್ರೆ ಚೆನ್ನಾಗಿರುತ್ತೆ ನಮ್ಮ ಫ್ಯೂಚರು. ಸೂಪರು ಸೂಪರು ಇವ್ರ ಲೆಕ್ಚರು. ಅರುಣಾ ಮ್ಯಾಮ್, ಇವ್ರ ಮಾತು ತುಂಬಾ ಸ್ಟ್ರೇಟು. ಇವ್ರ ಸಬ್ಜೆಕ್ಟ್ ಅರ್ಥ ಮಾಡ್ಕೊಂಡು ಸ್ವಲ್ಪ ಡಿಫಿಕಲ್ಟು. ಇವ್ರು ಹೇಳೋದು ತುಂಬಾ ಫಾಸ್ಟು. ಇವ್ರಿಗೆ ಇವರೇ ಮೈಕ್ರೋಬಯಾಲಜಿಗೆ ಬೆಸ್ಟು. ಅಂಕಿತಾ ಮೇಡಮ್, ಇವ್ರು ತುಂಬಾ ಕ್ಯೂಟು. ಇವ್ರ ಮಾತ್ ಇವ್ರು ಮಾ ಕೊಡ್ತಾರೆ ಮಾತ್ನಲ್ಲೇ ಏಟು. ಇವ್ರಿಗಿದೆ ತುಂಬಾ ಟ್ಯಾಲೆಂಟು. ವಿಶಾಲ್ ಸರ್, ಇವ್ರ ಇವ್ರು ಇವ್ರು ಕಲ್ಸೋದ್ರಲ್ಲಿ ತುಂಬಾ ಕರೆಕ್ಟು. ಇವ್ರಿಗಿದೆ ಆಕ್ಟಿಂಗ್ ಅಲ್ಲಿ ತುಂಬಾ ಟ್ಯಾಲೆಂಟು. ಆದ್ರೆ ನಂಗೆ ಇವ್ರ ಮುಂದೆ ಮರಾಠಿ ಮಾತಾಡೋದು ತುಂಬಾ ಡಿಫಿಕಲ್ಟ್. ಮಹೇಶ್ ಸರ್, ಇವ್ರು ನೋಡಕ್ಕೆ ತುಂಬಾ ಸ್ಮಾರ್ಟು. ಇವ್ರು ಹೇಳೋ ಇವ್ರು ನೋಡಕ್ಕೆ ತುಂಬಾ ಸ್ಮಾರ್ಟು. ಇವ್ರು ಹೇಳೋದು ನಾವ್ ಇರ್ಬೇಕಂತ ಡಿಫ್ರೆಂಟು. ಇವ್ರು ಕಲ್ಸೋದ್ರಲ್ಲಿ ತುಂಬಾ ಪರ್ಫೆಕ್ಟು. ಇವ್ರು ಹೇಳೋ ರೂಲ್ಸ್ ಅನ್ನ ಪಾಲಿಸ್ಲಿಲ್ಲ ಅಂದ್ರೆ ಕೊಡ್ತಾರೆ ಪನಿಷ್ಮೆಂಟ್. ಸುಪ್ರಿಯಾ ಮ್ಯಾಮ್, ನಮ್ಗೆ ಪೇಪರ್ ಅಲ್ಲಿ ಬೀಳೋದು ಮಾರ್ಕ್ಸ್ ಫುಲ್ಲು. ಇವ್ರು ಕೊಡೋ ಸ್ಮೈಲು ವಂಡರ್ಫುಲ್ಲು. ಇವ್ರು ನೋಡಕ್ಕೆ ಬ್ಯೂಟಿಫುಲ್ಲು. ಸತೀಶ್ ಸರ್, ಇವ್ರು ಇವ್ರು ಹೇಳೋ ರೀತಿ ತುಂಬಾ ಇಷ್ಟ, ಆದ್ರೂ ಒಮ್ಮೊಮ್ಮೆ ಆಗುತ್ತೆ ಕಷ್ಟ. ಇವ್ರು ಹೇಳೋದನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ ನಷ್ಟ. ಇವ್ರು ಮಾತಾಡ್ತಾರೆ ಕನ್ನಡನ ತುಂಬಾ ಸ್ಪಷ್ಟ, ಒಂಥರ ಶೈನು. ಇವ್ರು ಮಾತಾಡ್ತಾರೆ ಮಾಡಿಸ್ತಾರೆ ಪ್ರತಿದಿನ ರಿವಿಷನ್ನು. ಮ್ಯಾಮ್, ಒಂದ್ಸಲ ಆದ್ರೂ ಮಾಡಿ.